ಇವಾಗ ಗೇಮ್ ಆಡ್ತಾ ಇದೀವಿ. ಏನ್ ಗೇಮು ಅಂತ ಹೇಳಿದ್ರೆ, ಇಲ್ಲಿ ಒಂದಷ್ಟು ತರಕಾರಿನ ಜೋಡಿಸಿದೀನಿ. ಸೊ ಇಲ್ಲಿ ಕರೆಕ್ಟಾಗಿ ಯಾರು ಜೋಡಿಸ್ತಾರೆ ಅವರಿಗೆ ನೂರು ರೂಪಾಯಿ ಬಹುಮಾನ. ಸೊ ಇವಾಗ ಇಲ್ಲಿ ತರಕಾರಿನ ಪ್ರತಿ ಸಲಿನೂ ಶಫಲ್ ಮಾಡ್ತಾ ಇರ್ತೀವಿ. ಯಾರು ಕರೆಕ್ಟಾಗಿ ಜೋಡಿಸ್ತಾರೆ ಅವ್ರಿಗೆ ಐದು. ಸೊ ಕಂಡೀಷನ್ ಏನು ಅಂತ ಹೇಳಿದ್ರೆ, ಇಲ್ಲಿ ಐದು ತರಕಾರಿ ಇಟ್ಟಿರೋದು, ಮೂರು ಆಪ್ಷನ್ನ ಕೊಡ್ತೀವಿ. ಸೊ ಈ ಐದು ತರಕಾರಿನೂ ಕರೆಕ್ಟಾಗಿ ಜೋಡಿಸ್ಬೇಕು. ಸೊ ಮೂರೇ ಆಪ್ಷನ್ ಇರುತ್ತೆ. ವಿನ್ ಆದವ್ರಿಗೆ ನೂರು ರೂಪಾಯಿ ಬಹುಮಾನ. ಓಕೆ, ಸೊ ಇವಾಗ ಫಸ್ಟು ನಮ್ಮ ದಡಮ್ಮ ಆಡ್ತಾ ಇದ್ದಾರೆ. ಅವರಿಗೆ ಆಪೋಸಿಟಲ್ಲಿ ತರಕಾರಿ ಕೊಟ್ಟಿದ್ದೀವಿ.
All the best.
ಸೊ ನಿಮ್ಮ ಸಮಯ ಶುರುವಾಗ್ತಾ ಇದೆ.
ಗೆದ್ದವ್ರಿಗೆ ತರಕಾರಿನೂ ಫ್ರೀ ಜೊತೆಗೆ.
ಹಾಂ, ಗೆದವ್ರಿಗೆ ತರಕಾರಿನೂ ಫ್ರೀ, ಕಾಸು ಫ್ರೀ. ಓಕೆ, ಹಾಂ, ಸ್ಟಾರ್ಟ್.
ಸ್ಟಾರ್ಟ್ ಮಾಡೋದಾ?
ಏನು ಹೇಳಬೇಡ.
ರಾಂಗ್.
ಒಂದು ಕರೆಕ್ಟ್ ಇದೆ, ಒಂದು ಕರೆಕ್ಟ್ ಇದೆ, ಹೇಳಲ್ಲ ನಾವು ಯಾವುದು ಅಂತ.
ಒಂದು ಆಪ್ಷ ಒಂದು ಚಾನ್ಸ್ ಆಯಿತು.
ಒಂದು ಒಂದು ಚಾನ್ಸ್ ಬಂದರೆ ಸೇಮ್ ಅದನ್ನೇ ರಿಪೀಟ್ ಮಾಡಬೇಡ. ಇಲ್ಲ,
ನೆಕ್ಸ್ಟ್ Next chance.
ಹೆಂಗೆ ಇಡೋದು?
ಒಂದು ಕರೆಕ್ಟಾಗಿದೆ ಅಷ್ಟೇ. ಅದು ನಿನಗೆ ಸಂಬಂಧಪಟ್ಟ ತರಕಾರಿ ಬೇಕಾದರೆ ಮಾಡಲೇಬೇಕು.
<laughs>
ಇದೇ ಸೇಮ್ ಮಾಡಲ್ಲ.
ಅಯ್ಯಯ್ಯೋ, ಜಸ್ಟ್ ಮಿಸ್, ಲಾಸ್ಟ್ ಚಾನ್ಸ್.
ಹೇಳ್ಬೇಡ, ಹೇಳಕ್ ಹೋಗ್ಬೇಡ. ಅಷ್ಟೇ ಕರೆಕ್ಟಾಗಿ
ಓಹೋ, ಹೋಯ್ತು ಡಮಾರ್. ಜಸ್ಟ್ ಮಿಸ್, ಒಂಚೂರು ಆಚೆ ಈಚೆ ಮಾಡಿದ್ರೆ ಸೆಟ್ ಆಗ್ಬಿಟ್ಟಿರೋದು. ಓಕೆ, ಸೊ ಇವಾಗ ನಮ್ಮ ದೊಡ್ಡಮ್ಮ ಔಟ್. ನೆಕ್ಸ್ಟ್ ಅಜ್ಜಿ ಬಾ. ಇವಾಗ ನಮ್ಮ ಅಜ್ಜಿಗೆ ಹಣ್ಣಿಟ್ಟಿದೀವಿ, ನೋಡೋಣ ಅವ್ರು ಏನಾಡ್ತಾರೆ. ಆಡಜ್ಜಿ,
ಇದಾಗುತ್ತಲ್ವಾ?
ನಾವು ಏನು ಇಟ್ಟಿದ್ದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಮಾಡಿ
ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀವಿ ಯೋಚನೆ ಮಾಡ್ಬಿಟ್ಟು ಆಡು.
ನೋಡು, ಮಗಳ ಮನೆಗೆ ಬಂದಿದ್ಯಾ, ಕಾಸು ಕೊಡ್ತಾರೆ ಹಣ್ಣು ಕೊಡ್ತಾರೆ ಅಂದರೆ ಯಾಕೆ ಆಡಬಾರ್ದು?
ತಪ್ಪು,
ನಾಲ್ಕು ಬರಲಿಲ್ಲ ತಪ್ಪು.
ತಪ್ಪು ತಪ್ಪಿಟ್ಟಿದ್ಯಾ? ಇನ್ನೊಂದ್ಸತಿ ಇಡು.
ಎತ್ತಿ ಅಲ್ಲ ಇಡೋದಾಗ್ದ ಮತ್ತೆ ಇಡಬೇಡಿ, ಯೋಚನೆ ಮಾಡಿ.
ಯೋಚನೆ ಮಾಡಿ ಬೇರೆ ಬೇರೆ ಕಡೆ ಇಡಿ. ಅಯ್ಯೋ, ತಪ್ಪು, ಜಸ್ಟ್ ಮಿಸ್.
ಒಂದು ಸ್ವಲ್ಪ ಜಸ್ಟ್ ಮಿಸ್ ಮಾ. ನಿಂಗೆ ಬರೋದು ದುಡ್ಡು ಹಣ್ಣು ಎರಡು ಫ್ರೀ ಇರೋದು. ಇನ್ನೊಂದು ಸಲ ಯೋ ಒಂದು ನಿಮಿಷ ಇರಿ, ಅಲ್ಲೇ ಇಡಿ, ಯೋಚನೆ ಮಾಡಿಬಿಟ್ಟು ಯಾವುದಾದ್ರೂ ಚೇಂಜ್ ಮಾಡ್ಬೋದು ಅಂತ ಹೇಳಿ.
ಅಲ್ಲೇ ಇಡಿ, ಯೋಚನೆ ಮಾಡಿ ಆಚೆ ಈಚೆ ಇಡಿ.
ಒಂದು ಚೇಂಜ್ ಮಾಡಿದ್ರೆ ನೀನು ವಿನ್ ಆಗ್ತೀಯ, ಅಷ್ಟು ದುಡ್ಡು ಬರುತ್ತೆ, ನಿಂಗೆ ಹಣ್ಣು ಬರುತ್ತೆ. ನೋಡಿ, ಯೋಚನೆ ಮಾಡಿ.
ಮತ್ತೆ ಜಸ್ಟ್ ಮಿಸ್ಸು. ಸ್ವಲ್ಪ ಜಾಣೆ ಇದ್ದಾರೆ, ದೊಡ್ಡಮ್ಮಗಿಂತ ಒಂಚೂರು ಪರವಾಗಿಲ್ಲ. ಎಲ್ಲ ಚೇಂಜ್ ಮಾಡಿಬಿಟ್ರು, ಚೆನ್ನಾಗಿತ್ತು,
ಅಯ್ಯೋ, ಏ ಕರೆಕ್ಟಾಗಿ ಇಟ್ಟಿದ್ದೆ, ಎಲ್ಲ ಚೇಂಜ್ ಮಾಡ್ಬಿಟ್ಟೆ. ಹೋಯ್ತು, ಔಟು ಔಟ್ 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 ಅಜ್ಜಿ ಔಟ್.
ಕರೆಕ್ಟ್ ಆಯ್ತು. ಒಂದೇ ಒಂದು ಇಟ್ಟಿದ್ರೆ ಆಗೋಗಿರೋದು.
ನೆಕ್ಸ್ಟ್ ರೌಂಡು ನಮ್ಮಮ್ಮಂದು ಶಫಲ್ ಮಾಡಿದ್ದೀನಿ. ಹಣ್ಣೆ ಕಂಟಿನ್ಯೂ. ಗೆದ್ದವ್ರಿಗೆ ನೂರು ರೂಪಾಯಿ.
ಆಶೀರ್ವಾದ ನಡಿ, ಆಶೀರ್ವಾದ. ನೂರು ರೂಪಾಯಿ ಬರ್ತದೆ, ಹಣ್ಣು ಬರ್ತದೆ.
ಹಣ್ಣು ಬರುತ್ತೆ, ಹಣ್ಣು ಬರುತ್ತೆ, ಜ್ಯೂಸ್ ಕುಡಿಬೋದು.
ಶುರು ಮಾಡ್ಲಾ?
ಹಾಂ, ಶುರು. ರಾಂಗ್. ಹೇಳ್ಕೊಡ್ಬೇಡ ಅಜ್ಜಿ, ಹೇಳ್ಕೊಡ್ಬೇಡ.
ರಾಂಗು ಅಂದಾನೆ ಮತ್ತೆ ಒಂದು ರಾಶಿ ಬಿದ್ದಾಗದೆ ಇಲ್ಲಿ.
Wrong
ಕಳ್ಳಿ ಕಳ್ಳಿ ಏನಾರ ತಿನ್ನಕ್ಕೆ ಐಡಿಯಾನಾ?
ಬಾಯ್ಗೆ ಹಾಕೊಂಡ್ಬಿಡುತ್ತೆ.
ಇನ್ನೊಂದು ಟ್ರಿಪ್ ಇದೆಯಾ ಶಾಪಲ್ಲಿಂಗು?
wrong. Last chance,
ಅಯ್ಯೋ,
ಲಾಸ್ಟ್ಲಿ
last chance.
ಏ ಇನ್ನೊಂದು ರೌಂಡ್ ಕೊಟ್ಬಿಡೆ ಅಮ್ಮಂಗೆ.
ಬೇಡ,
ಅದೇ ಇನ್ನೊಂದು ರೌಂಡ್ ಇದೆ, ಮೂರು ಚಾನ್ಸ್ ಅಲ್ವಾ ಎಲ್ಲರಿಗೂ?
ಈ ಲಾಸ್ಟ್ ಚಾನ್ಸ್ ಇವಾಗ.
ಅದೇ ಇವಾಗ ಲಾಸ್ಟ್ ಚಾನ್ಸ್.
ಅಯ್ಯಯ್ಯೋ, ಜಸ್ಟ್ ಮಿಸ್ ಹೋಯ್ತು, ಔಟ್.
ರಾಶಿ
ಆಹಾ, ಔಟ್, just miss, out.
ರಾಶಿ ಕರೆಕ್ಟಾಗಿ ಇಟ್ಟಿದ್ದು ನಿಂದು.
ಯಾವ ಆಲ್ the best.
Okay, ಇವಾಗ ನನ್ನ ಸರದಿ.
ಹ್ಞೂ, ನಿಮ್ಮ ಅಜ್ಜಿಗೆ ಅನ್ಸುತ್ತೆ.
ನಮ್ಮ ಅಜ್ಜಿ ಬಂದ್ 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 ನೋಡ್ತಾವ್ರೆ.
ರಾಂಗು.
ನೂರು ರೂಪಾಯಿ ಇಲ್ಲ, ಹಣ್ಣು ಇಲ್ಲ, ನೂರು ರೂಪಾಯಿ ಇಲ್ಲ, ಹಣ್ಣು ಇಲ್ಲ.
ಆಯ್ತು, ಅಲ್ಲೇ ಕುತ್ಕೋ, ಇನ್ನೊಂದ್ ಎರಡು ಸತಿ ಮಾಡ್ತೀನಿ.
ಬಾಮ್ಮ ನೀನೆ ನೋಡಮ್ಮ. ಅಮ್ಮ ಎರಡು ಚಾನ್ಸ್ ಕೊಟ್ಟಿದ್ದೀವಿ,
ಇದೆ ಇದೆ. ಹ್ಞೂ,
ಇದು ಎರಡನೇ ಚಾನ್ಸು.
ರಾಂಗು.
ಒಂದರ ಒಂದು ರೈಟ್ ಇದೆ, ಒಂದೇ ಒಂದು ರೈಟ್ ಇದೆ, ಒಂದು ರೈಟ್ ಇದೆ.
ಒಂದೇ ಕರೆಕ್ಟಾ?
ಒಂದು ರೈಟ್ ಇದೆ.
ಅಟ್ಲೀಸ್ಟ್ ಮೂರಾದ್ರೂ ಇದ್ರೆ
ಹಾಂ
ಕೊಡ್ಬೋದು, ಆಗಲ್ಲ, ಗೊತ್ತಾಗಲ್ಲಪ್ಪ ಇದು.
ಪ್ರೈಸ್ ನಿಂಗೆ ನೂರು ರೂಪಾಯಿ, ಹಣ್ಣು ಫ್ರೀ.
ಹಾಂ, ಕರೆಕ್ಟ್ ಇದೆ.
ಕರೆಕ್ಟ್ ಅಂತೆ. ಓಕೆ,
ಇದ್ದಿದ್ದು ರಾಂಗ್, ರೈಟ್ ಇದ್ದಿದ್ದು ರಾಂಗ್ ಆಯಿತು.
ಹೋಯ್ತು ರಾಂಗು.
Full wrong.
ಹೋಯ್ತಂತೆ.
ಗೋವಿಂದ.
ಅಲ್ಲ, ಕರೆಕ್ಟಾಗಿ ಇಟ್ಟಿದ್ದೆ.
ಹಣ್ಣು ಇಲ್ಲ, ಕಾಸು ಇಲ್ಲ,
ಹಣ್ಣು ಇಲ್ಲ, ಕಾಸು ಇಲ್ಲ, ಎಲ್ಲರೂ ಔಟು
ದುಡ್ಡು ಅವ್ರವ್ರಿಗೆ ಜೋಬಲ್ಲಿ ಅಷ್ಟೆ.
ಅಷ್ಟೇ. ಅವ್ರವ್ರ ದುಡ್ಡು ಅವ್ರವ್ರಿಗೆ.